ಶಾಸಕರ ಜೊತೆ ಸುರ್ಜೇವಾಲಾ ಸರಣಿ Meeting. ಪುಲಕೇಶಿನಗರ ಶಾಸಕ ಶ್ರೀನಿವಾಸ್ ಜೊತೆ ಸಭೆ ಇದು. ಸುರ್ಜೇವಾಲಾ ಬಳಿ ಡಿಕೆ ಶಿವಕುಮಾರ್ ಹೆಸರು ಪದೇ ಪದೇ ಪ್ರಸ್ತಾಪ ಆಗ್ತಾ ಇದೆ ಅಂತೆ. ನಮ್ಮ ಕ್ಷೇತ್ರಕ್ಕೆ ಡಿಸಿಎಂ ವಿಶೇಷ ಒತ್ತನ್ನು ಕೊಡ್ತಾರೆ, ಮೂಲಸೌಕರ್ಯಕ್ಕೆ ಹೆಚ್ಚಿನ ಅನುದಾನ ಕೊಟ್ಟಿದ್ದಾರೆ, ಪ್ರತಿಯೊಂದು ವಿಚಾರದಲ್ಲೂ ಕೂಡ ಅವರ ಸಹಕಾರ ನಮ್ಗೆ ಇದ್ದೇ ಇದೆ. ಸುರ್ಜೇವಾಲಾ ಬಳಿ ಡಿಕೆ ಶಿವಕುಮಾರ್ ಪರ ಶ್ರೀನಿವಾಸ್ ಬ್ಯಾಟಿಂಗ್ ಮಾಡಿದ್ದಾರೆ. ವಿವಾದಾತ್ಮಕ ಹೇಳಿಕೆ ನೀಡದಂತೆ ಸುರ್ಜೇವಾಲಾ ತಾಕೀತು ಕೂಡ ಮಾಡಿದ್ದಾರೆ. ನೋಡಿ, ಈಗಾಗಲೇ ಗಮನಿಸ್ತಾ ಇರ್ಬೋದು, ಒಂದ್ ಕಡೆ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ಸುರ್ಜೇವಾಲಾ ಕರ್ನಾಟಕಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ಶಾಸಕರು ಅಸಮಾಧಾನಗೊಂಡಂತ ಸಂದರ್ಭದಲ್ಲಿ ಸಮಾಧಾನ ಪಡಿಸಬೇಕು ಎನ್ನುವಂಥದ್ದು. ಆದರೆ ಇಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು, ಒಂದ್ ಕಡೆಯಲ್ಲಿ ಗಂಭೀರವಾದಂಥ ಆರೋಪವನ್ನು ಮಾಡ್ತಾ ಇದ್ದಾರೆ ಸಚಿವರ ಮೇಲೆ ಶಾಸಕರು. ಅಂತ ಸಂದರ್ಭದಲ್ಲಿ ಇವರು ಡಿಕೆ ಶಿವಕುಮಾರ್ ಪರವಾಗಿ ಬ್ಯಾಟ್ ಬೀಸಿದ್ದಾರೆ ಶಾಸಕರು. ಏನ್ ತೊಂದರೆ ಇಲ್ಲಪ್ಪ, ಪುಲಕೇಶಿ ನಗರದಲ್ಲಿ ಒಳ್ಳೆ ಅನುದಾನವನ್ನು ಕೊಡ್ತಾ ಇದ್ದಾರೆ, ಅದರಲ್ಲೂ ಕೂಡ ಡಿಕೆ ಶಿವಕುಮಾರ್ ಅನುದಾನದ ಮಟ್ಟಿ ಎತ್ತಿದ ಕೈ ಅವರು, ನಮಗೆ ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ, ಪ್ರತಿಯೊಂದು ಹಂತ ಹಂತದಲ್ಲೂ ಕೂಡ ನಮಗೆ ವಿಚಾರಿಸ್ತಾ ಇರ್ತಾರೆ ಡಿಕೆ ಶಿವಕುಮಾರ್, ಸಹಕಾರ ಇದ್ದೇ ಇದೆ ನಮಗೆ ಅಂತ ಸುರ್ಜೇವಾಲಾ ಬಳಿ ಹೇಳ್ಕೊಂಡಿದ್ದಾರೆ ಡಿಕೆ ಶಿವಕುಮಾರ್ ಪರ ಶ್ರೀನಿವಾಸ್. ಆದರೆ ಸುರ್ಜೇವಾಲಾ ಅವರು ಹೇಳ್ತಾ ಇರುವಂಥದ್ದು, ವಿವಾದಾತ್ಮಕ ಹೇಳಿಕೆ ಯಾವುದೇ ಕಾರಣಕ್ಕೂ ಕೂಡ ಕೊಡೋಕೆ ಹೋಗಬೇಡಿ, ಅದು ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ, ತಾಕೀತ್ ಮಾಡಿದ್ದಾರೆ, ವಾರ್ನಿಂಗ್ ಕೊಟ್ಟಿದ್ದಾರೆ. ಶಾಸಕರ ಜೊತೆ ಸುರ್ಜೇವಾಲಾ ಸರಣಿ Meeting. ಪುಲಕೇಶಿನಗರ ಶಾಸಕ ಶ್ರೀನಿವಾಸ್ ಜೊತೆ ಸಭೆ ಇದು. ಸುರ್ಜೇವಾಲಾ ಬಳಿ ಡಿಕೆ ಶಿವಕುಮಾರ್ ಹೆಸರು ಪದೇ ಪದೇ ಪ್ರಸ್ತಾಪ ಆಗ್ತಾ ಇದೆ ಅಂತೆ. ನಮ್ಮ ಕ್ಷೇತ್ರಕ್ಕೆ ಡಿಸಿಎಂ ವಿಶೇಷ ಒತ್ತನ್ನು ಕೊಡ್ತಾರೆ, ಮೂಲಸೌಕರ್ಯಕ್ಕೆ ಹೆಚ್ಚಿನ ಅನುದಾನ ಕೊಟ್ಟಿದ್ದಾರೆ, ಪ್ರತಿಯೊಂದು ವಿಚಾರದಲ್ಲೂ ಕೂಡ ಅವರ ಸಹಕಾರ ನಮ್ಗೆ ಇದ್ದೇ ಇದೆ. ಸುರ್ಜೇವಾಲಾ ಬಳಿ ಡಿಕೆ ಶಿವಕುಮಾರ್ ಪರ ಶ್ರೀನಿವಾಸ್ ಬ್ಯಾಟಿಂಗ್ ಮಾಡಿದ್ದಾರೆ. ವಿವಾದಾತ್ಮಕ ಹೇಳಿಕೆ ನೀಡದಂತೆ ಸುರ್ಜೇವಾಲಾ ತಾಕೀತು ಕೂಡ ಮಾಡಿದ್ದಾರೆ. ನೋಡಿ, ಈಗಾಗಲೇ ಗಮನಿಸ್ತಾ ಇರ್ಬೋದು, ಒಂದ್ ಕಡೆ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ಸುರ್ಜೇವಾಲಾ ಕರ್ನಾಟಕಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ಶಾಸಕರು ಅಸಮಾಧಾನಗೊಂಡಂತ ಸಂದರ್ಭದಲ್ಲಿ ಸಮಾಧಾನ ಪಡಿಸಬೇಕು ಎನ್ನುವಂಥದ್ದು. ಆದರೆ ಇಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು, ಒಂದ್ ಕಡೆಯಲ್ಲಿ ಗಂಭೀರವಾದಂಥ ಆರೋಪವನ್ನು ಮಾಡ್ತಾ ಇದ್ದಾರೆ ಸಚಿವರ ಮೇಲೆ ಶಾಸಕರು. ಅಂತ ಸಂದರ್ಭದಲ್ಲಿ ಇವರು ಡಿಕೆ ಶಿವಕುಮಾರ್ ಪರವಾಗಿ ಬ್ಯಾಟ್ ಬೀಸಿದ್ದಾರೆ ಶಾಸಕರು. ಏನ್ ತೊಂದರೆ ಇಲ್ಲಪ್ಪ, ಪುಲಕೇಶಿ ನಗರದಲ್ಲಿ ಒಳ್ಳೆ ಅನುದಾನವನ್ನು ಕೊಡ್ತಾ ಇದ್ದಾರೆ, ಅದರಲ್ಲೂ ಕೂಡ ಡಿಕೆ ಶಿವಕುಮಾರ್ ಅನುದಾನದ ಮಟ್ಟಿ ಎತ್ತಿದ ಕೈ ಅವರು, ನಮಗೆ ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ, ಪ್ರತಿಯೊಂದು ಹಂತ ಹಂತದಲ್ಲೂ ಕೂಡ ನಮಗೆ ವಿಚಾರಿಸ್ತಾ ಇರ್ತಾರೆ ಡಿಕೆ ಶಿವಕುಮಾರ್, ಸಹಕಾರ ಇದ್ದೇ ಇದೆ ನಮಗೆ ಅಂತ ಸುರ್ಜೇವಾಲಾ ಬಳಿ ಹೇಳ್ಕೊಂಡಿದ್ದಾರೆ ಡಿಕೆ ಶಿವಕುಮಾರ್ ಪರ ಶ್ರೀನಿವಾಸ್. ಆದರೆ ಸುರ್ಜೇವಾಲಾ ಅವರು ಹೇಳ್ತಾ ಇರುವಂಥದ್ದು, ವಿವಾದಾತ್ಮಕ ಹೇಳಿಕೆ ಯಾವುದೇ ಕಾರಣಕ್ಕೂ ಕೂಡ ಕೊಡೋಕೆ ಹೋಗಬೇಡಿ, ಅದು ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ, ತಾಕೀತ್ ಮಾಡಿದ್ದಾರೆ, ವಾರ್ನಿಂಗ್ ಕೊಟ್ಟಿದ್ದಾರೆ.
ಶಾಸಕರ ಜೊತೆ ಸುರ್ಜೇವಾಲಾ ಸರಣಿ Meeting, ಪುಲಕೇಶಿನಗರ ಶಾಸಕ ಶ್ರೀನಿವಾಸ್ ಜೊತೆ ಸಭೆ ಇದು. ಸುರ್ಜೇವಾಲಾ ಬಳಿ ಡಿಕೆ ಶಿವಕುಮಾರ್ ಹೆಸರು ಪದೇ ಪದೇ ಪ್ರಸ್ತಾಪ ಆಗ್ತಾ ಇದೆ ಅಂತೆ. ನಮ್ಮ ಕ್ಷೇತ್ರಕ್ಕೆ ಡಿಸಿಎಂ ವಿಶೇಷ ಒತ್ತನ್ನು ಕೊಡ್ತಾರೆ, ಮೂಲಸೌಕರ್ಯಕ್ಕೆ ಹೆಚ್ಚಿನ ಅನುದಾನ ಕೊಟ್ಟಿದ್ದಾರೆ, ಪ್ರತಿಯೊಂದು ವಿಚಾರದಲ್ಲೂ ಕೂಡ ಅವರ ಸಹಕಾರ ನಮ್ಗೆ ಇದ್ದೇ ಇದೆ. ಸುರ್ಜೇವಾಲಾ ಬಳಿ ಡಿಕೆ ಶಿವಕುಮಾರ್ ಪರ ಶ್ರೀನಿವಾಸ್ ಬ್ಯಾಟಿಂಗ್ ಮಾಡಿದ್ದಾರೆ. ವಿವಾದಾತ್ಮಕ ಹೇಳಿಕೆ ನೀಡದಂತೆ ಸುರ್ಜೇವಾಲಾ ತಾಕೀತು ಕೂಡ ಮಾಡಿದ್ದಾರೆ. ನೋಡಿ, ಈಗಾಗಲೇ ಗಮನಿಸ್ತಾ ಇರ್ಬೋದು, ಒಂದ್ ಕಡೆ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ಸುರ್ಜೇವಾಲಾ ಕರ್ನಾಟಕಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ಶಾಸಕರು ಅಸಮಾಧಾನಗೊಂಡಂತ ಸಂದರ್ಭದಲ್ಲಿ ಸಮಾಧಾನ ಪಡಿಸಬೇಕು ಎನ್ನುವಂಥದ್ದು. ಆದರೆ ಇಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು, ಒಂದ್ ಕಡೆಯಲ್ಲಿ ಗಂಭೀರವಾದಂಥ ಆರೋಪವನ್ನು ಮಾಡ್ತಾ ಇದ್ದಾರೆ ಸಚಿವರ ಮೇಲೆ ಶಾಸಕರು. ಅಂತ ಸಂದರ್ಭದಲ್ಲಿ ಇವರು ಡಿಕೆ ಶಿವಕುಮಾರ್ ಪರವಾಗಿ ಬ್ಯಾಟ್ ಬೀಸಿದ್ದಾರೆ ಶಾಸಕರು. ಏನ್ ತೊಂದರೆ ಇಲ್ಲಪ್ಪ, ಪುಲಕೇಶಿ ನಗರದಲ್ಲಿ ಒಳ್ಳೆ ಅನುದಾನವನ್ನು ಕೊಡ್ತಾ ಇದ್ದಾರೆ, ಅದರಲ್ಲೂ ಕೂಡ ಡಿಕೆ ಶಿವಕುಮಾರ್ ಅನುದಾನದ ಮಟ್ಟಿ ಎತ್ತಿದ ಕೈ ಅವರು, ನಮಗೆ ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ, ಪ್ರತಿಯೊಂದು ಹಂತ ಹಂತದಲ್ಲೂ ಕೂಡ ನಮಗೆ ವಿಚಾರಿಸ್ತಾ ಇರ್ತಾರೆ ಡಿಕೆ ಶಿವಕುಮಾರ್, ಸಹಕಾರ ಇದ್ದೇ ಇದೆ ನಮಗೆ ಅಂತ ಸುರ್ಜೇವಾಲಾ ಬಳಿ ಹೇಳ್ಕೊಂಡಿದ್ದಾರೆ ಡಿಕೆ ಶಿವಕುಮಾರ್ ಪರ ಶ್ರೀನಿವಾಸ್. ಆದರೆ ಸುರ್ಜೇವಾಲಾ ಅವರು ಹೇಳ್ತಾ ಇರುವಂಥದ್ದು, ವಿವಾದಾತ್ಮಕ ಹೇಳಿಕೆ ಯಾವುದೇ ಕಾರಣಕ್ಕೂ ಕೂಡ ಕೊಡೋಕೆ ಹೋಗಬೇಡಿ, ಅದು ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ, ತಾಕೀತ್ ಮಾಡಿದ್ದಾರೆ, ವಾರ್ನಿಂಗ್ ಕೊಟ್ಟಿದ್ದಾರೆ. ಶಾಸಕರ ಜೊತೆ ಸುರ್ಜೇವಾಲಾ ಸರಣಿ Meeting, ಪುಲಕೇಶಿನಗರ ಶಾಸಕ ಶ್ರೀನಿವಾಸ್ ಜೊತೆ ಸಭೆ ಇದು. ಸುರ್ಜೇವಾಲಾ ಬಳಿ ಡಿಕೆ ಶಿವಕುಮಾರ್ ಹೆಸರು ಪದೇ ಪದೇ ಪ್ರಸ್ತಾಪ ಆಗ್ತಾ ಇದೆ ಅಂತೆ. ನಮ್ಮ ಕ್ಷೇತ್ರಕ್ಕೆ ಡಿಸಿಎಂ ವಿಶೇಷ ಒತ್ತನ್ನು ಕೊಡ್ತಾರೆ, ಮೂಲಸೌಕರ್ಯಕ್ಕೆ ಹೆಚ್ಚಿನ ಅನುದಾನ ಕೊಟ್ಟಿದ್ದಾರೆ, ಪ್ರತಿಯೊಂದು ವಿಚಾರದಲ್ಲೂ ಕೂಡ ಅವರ ಸಹಕಾರ ನಮ್ಗೆ ಇದ್ದೇ ಇದೆ. ಸುರ್ಜೇವಾಲಾ ಬಳಿ ಡಿಕೆ ಶಿವಕುಮಾರ್ ಪರ ಶ್ರೀನಿವಾಸ್ ಬ್ಯಾಟಿಂಗ್ ಮಾಡಿದ್ದಾರೆ. ವಿವಾದಾತ್ಮಕ ಹೇಳಿಕೆ ನೀಡದಂತೆ ಸುರ್ಜೇವಾಲಾ ತಾಕೀತು ಕೂಡ ಮಾಡಿದ್ದಾರೆ. ನೋಡಿ, ಈಗಾಗಲೇ ಗಮನಿಸ್ತಾ ಇರ್ಬೋದು, ಒಂದ್ ಕಡೆ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ಸುರ್ಜೇವಾಲಾ ಕರ್ನಾಟಕಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ಶಾಸಕರು ಅಸಮಾಧಾನಗೊಂಡಂತ ಸಂದರ್ಭದಲ್ಲಿ ಸಮಾಧಾನ ಪಡಿಸಬೇಕು ಎನ್ನುವಂಥದ್ದು. ಆದರೆ ಇಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು, ಒಂದ್ ಕಡೆಯಲ್ಲಿ ಗಂಭೀರವಾದಂಥ ಆರೋಪವನ್ನು ಮಾಡ್ತಾ ಇದ್ದಾರೆ ಸಚಿವರ ಮೇಲೆ ಶಾಸಕರು. ಅಂತ ಸಂದರ್ಭದಲ್ಲಿ ಇವರು ಡಿಕೆ ಶಿವಕುಮಾರ್ ಪರವಾಗಿ ಬ್ಯಾಟ್ ಬೀಸಿದ್ದಾರೆ ಶಾಸಕರು. ಏನ್ ತೊಂದರೆ ಇಲ್ಲಪ್ಪ, ಪುಲಕೇಶಿ ನಗರದಲ್ಲಿ ಒಳ್ಳೆ ಅನುದಾನವನ್ನು ಕೊಡ್ತಾ ಇದ್ದಾರೆ, ಅದರಲ್ಲೂ ಕೂಡ ಡಿಕೆ ಶಿವಕುಮಾರ್ ಅನುದಾನದ ಮಟ್ಟಿ ಎತ್ತಿದ ಕೈ ಅವರು, ನಮಗೆ ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ, ಪ್ರತಿಯೊಂದು ಹಂತ ಹಂತದಲ್ಲೂ ಕೂಡ ನಮಗೆ ವಿಚಾರಿಸ್ತಾ ಇರ್ತಾರೆ ಡಿಕೆ ಶಿವಕುಮಾರ್, ಸಹಕಾರ ಇದ್ದೇ ಇದೆ ನಮಗೆ ಅಂತ ಸುರ್ಜೇವಾಲಾ ಬಳಿ ಹೇಳ್ಕೊಂಡಿದ್ದಾರೆ ಡಿಕೆ ಶಿವಕುಮಾರ್ ಪರ ಶ್ರೀನಿವಾಸ್. ಆದರೆ ಸುರ್ಜೇವಾಲಾ ಅವರು ಹೇಳ್ತಾ ಇರುವಂಥದ್ದು, ವಿವಾದಾತ್ಮಕ ಹೇಳಿಕೆ ಯಾವುದೇ ಕಾರಣಕ್ಕೂ ಕೂಡ ಕೊಡೋಕೆ ಹೋಗಬೇಡಿ, ಅದು ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ, ತಾಕೀತ್ ಮಾಡಿದ್ದಾರೆ, ವಾರ್ನಿಂಗ್ ಕೊಟ್ಟಿದ್ದಾರೆ.
ಶಾಸಕರ ಜೊತೆ ಸುರ್ಜೇವಾಲಾ ಸರಣಿ Meeting. ಪುಲಕೇಶಿನಗರ ಶಾಸಕ ಶ್ರೀನಿವಾಸ್ ಜೊತೆ ಸಭೆ ಇದು. ಸುರ್ಜೇವಾಲಾ ಬಳಿ ಡಿಕೆ ಶಿವಕುಮಾರ್ ಹೆಸರು ಪದೇ ಪದೇ ಪ್ರಸ್ತಾಪ ಆಗ್ತಾ ಇದೆ ಅಂತೆ. ನಮ್ಮ ಕ್ಷೇತ್ರಕ್ಕೆ ಡಿಸಿಎಂ ವಿಶೇಷ ಒತ್ತನ್ನು ಕೊಡ್ತಾರೆ, ಮೂಲಸೌಕರ್ಯಕ್ಕೆ ಹೆಚ್ಚಿನ ಅನುದಾನ ಕೊಟ್ಟಿದ್ದಾರೆ, ಪ್ರತಿಯೊಂದು ವಿಚಾರದಲ್ಲೂ ಕೂಡ ಅವರ ಸಹಕಾರ ನಮ್ಗೆ ಇದ್ದೇ ಇದೆ. ಸುರ್ಜೇವಾಲಾ ಬಳಿ ಡಿಕೆ ಶಿವಕುಮಾರ್ ಪರ ಶ್ರೀನಿವಾಸ್ ಬ್ಯಾಟಿಂಗ್ ಮಾಡಿದ್ದಾರೆ. ವಿವಾದಾತ್ಮಕ ಹೇಳಿಕೆ ನೀಡದಂತೆ ಸುರ್ಜೇವಾಲಾ ತಾಕೀತು ಕೂಡ ಮಾಡಿದ್ದಾರೆ. ನೋಡಿ, ಈಗಾಗಲೇ ಗಮನಿಸ್ತಾ ಇರ್ಬೋದು, ಒಂದ್ ಕಡೆ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ಸುರ್ಜೇವಾಲಾ ಕರ್ನಾಟಕಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ಶಾಸಕರು ಅಸಮಾಧಾನಗೊಂಡಂತ ಸಂದರ್ಭದಲ್ಲಿ ಸಮಾಧಾನ ಪಡಿಸಬೇಕು ಎನ್ನುವಂಥದ್ದು. ಆದರೆ ಇಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು, ಒಂದ್ ಕಡೆಯಲ್ಲಿ ಗಂಭೀರವಾದಂಥ ಆರೋಪವನ್ನು ಮಾಡ್ತಾ ಇದ್ದಾರೆ ಸಚಿವರ ಮೇಲೆ ಶಾಸಕರು. ಅಂತ ಸಂದರ್ಭದಲ್ಲಿ ಇವರು ಡಿಕೆ ಶಿವಕುಮಾರ್ ಪರವಾಗಿ ಬ್ಯಾಟ್ ಬೀಸಿದ್ದಾರೆ ಶಾಸಕರು. ಏನ್ ತೊಂದರೆ ಇಲ್ಲಪ್ಪ, ಪುಲಕೇಶಿ ನಗರದಲ್ಲಿ ಒಳ್ಳೆ ಅನುದಾನವನ್ನು ಕೊಡ್ತಾ ಇದ್ದಾರೆ, ಅದರಲ್ಲೂ ಕೂಡ ಡಿಕೆ ಶಿವಕುಮಾರ್ ಅನುದಾನದ ಮಟ್ಟಿ ಎತ್ತಿದ ಕೈ ಅವರು, ನಮಗೆ ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ, ಪ್ರತಿಯೊಂದು ಹಂತ ಹಂತದಲ್ಲೂ ಕೂಡ ನಮಗೆ ವಿಚಾರಿಸ್ತಾ ಇರ್ತಾರೆ ಡಿಕೆ ಶಿವಕುಮಾರ್, ಸಹಕಾರ ಇದ್ದೇ ಇದೆ ನಮಗೆ ಅಂತ ಸುರ್ಜೇವಾಲಾ ಬಳಿ ಹೇಳ್ಕೊಂಡಿದ್ದಾರೆ ಡಿಕೆ ಶಿವಕುಮಾರ್ ಪರ ಶ್ರೀನಿವಾಸ್. ಆದರೆ ಸುರ್ಜೇವಾಲಾ ಅವರು ಹೇಳ್ತಾ ಇರುವಂಥದ್ದು, ವಿವಾದಾತ್ಮಕ ಹೇಳಿಕೆ ಯಾವುದೇ ಕಾರಣಕ್ಕೂ ಕೂಡ ಕೊಡೋಕೆ ಹೋಗಬೇಡಿ, ಅದು ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ, ತಾಕೀತ್ ಮಾಡಿದ್ದಾರೆ, ವಾರ್ನಿಂಗ್ ಕೊಟ್ಟಿದ್ದಾರೆ. ಶಾಸಕರ ಜೊತೆ ಸುರ್ಜೇವಾಲಾ.